ಶೋಷಿತ ಸಮುದಾಯಕ್ಕೆ ಕೊಟ್ಟಂತಹ ಜಾತಿ ಗಣತಿ ಮೀಸಲಾತಿ ವಿರುದ್ಧ ಪ್ರಬಲ ಸಮುದಾಯದವರು ವಿರೋಧವನ್ನು ವ್ಯಕ್ತಪಡಿಸಿದಂತಹ ಹಿನ್ನೆಲೆಯಲ್ಲಿ ಶೋಷಿತ ವರ್ಗದ ಎಸ್ಸಿ, ಎಸ್ಟಿ, ಕುರುಬ ಸಮುದಾಯ ಸೇರಿದಂತೆ ಹಲವು ಅಹಿಂದ ವರ್ಗಗಳ ಜಾತಿ ಮುಖಂಡರು ಇಂದು ನಗರದ ಕುರುಬ ಸಂಘದ ಕಚೇರಿಯಲ್ಲಿ ಸಭೆಯನ್ನ ನಡೆಸಿ ಪ್ರಬಲ ಸಮುದಾಯದ ನಾಯಕರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥವ್ರು ಅವರು ಯಾವ ರೀತಿ ಇದ್ ಮಾಡ್ತಾರೆ ಅಂದ್ರೆ, ಈ ಒಳ ಮೀಸಲಾತಿ ಕೊಡಬೇಕು ಅಂತ ಅನ್ನೋದಾದ್ರೆ, ಆಮೇಲೆ ಎಸ್ಟಿಗೆ ಮೀಸಲಾತಿ ಹೆಚ್ಚಿಸ್ಬೇಕು ಅಂತ ಅನ್ನೋದಾದ್ರೆ, ಅವರು ಈ ಆಯೋಗದ ವರದಿಯನ್ನ, ಮಧ್ಯಂತರ ವರದಿಯನ್ನ ತರಿಸ್ಕೊಂಡು ಅದರ ಆಧಾರದ ಮೇಲೆ ಕೊಟ್ಟರು.
ಮೌನಂ ಸಮ್ಮತಿ ಲಕ್ಷಣಂ.
ಈಗ ವಿರೋಧ ಮಾಡ್ತಾರಲ್ಲ, ಅಂತ ಅವೈಜ್ಞಾನಿಕವಾಗಿರ್ತಕ್ಕಂತಹ ಮಾಹಿತಿಯನ್ನು ಅವ್ರು ಯಾಕೆ ತಗೊಂಡ್ರು? ನೀವ್ ಹೇಳಿದ್ರಿ ಕೆಲವರು ಮಾತಾಡ್ತಿಲ್ಲ ಅಂತ. ಈಗ ನಾವ್ ಹೇಳಿದೀವಿ, ಯಾರ್ಯಾರು ಮಾತಾಡ್ತಿಲ್ಲ, ಈ ಒಂದು ಸಮುದಾಯಗಳಿಗೆ ಸೇರಿದಂತಹ ಶಾಸಕರು ಯಾವುದೇ ಪಕ್ಷದಲ್ಲಿ ಯಾಕೆ ಮಾತಾಡ್ತಿಲ್ಲ ಅಂತ ಅಂತಂದ್ರೆ, ಅವ್ರನ್ನ ಮನವರಿಕೆ ಮಾಡ್ತೀವಿ. ಅವರ ಮನವರಿಕೆ ಆಗಿಲ್ಲ ಅಂದ್ರೆ ಅವ್ರಿಗೆ ಮುಂದೆ ಅವರಿಗೆ ಘೆರಾವ್ ಮಾಡ್ತೀವಿ. ಅವ್ರನ್ನ ರಾಜಕೀಯವಾಗಿ ಯಾವ ರೀತಿ ಮುಗಿಸ್ಬೇಕು ಅಂತ ಅನ್ನೋದನ್ನ ಯೋಚನೆ ಮಾಡ್ತೀವಿ.